ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಹುಬ್ಳಿ ಸ್ಟೈಲು ಗಿರ್ಮಿಟ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ತವ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜನ ನಾನು ಹುರ್ಕೊಳ್ತೀನಿ. ನೀವು ಅದರಲ್ಲೇ ಬೇಕಾದರೂ ಹಾಕ್ಬೋದು ಫ್ರೆಂಡ್ಸ್, ಓಕೆನಾ? ನಾನು ಸ ಕ್ರಂಚಿಯಾಗಿ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹುರ್ಕೊಳ್ತಾಯಿದ್ದೀನಿ. ಹುರ್ಕೊಂಬಿಡೋಣ, ಒಂದು ಐದು ನಿಮಿಷ ಹುರಿದಿಟ್ಕೊಳ್ಳೋಣ. ಇವಾಗ ಇದು ರೆಡಿಯಾಗಿದೆ ಅನಿಸುತ್ತೆ. ಒಂದು ಕಡೆ ಸೈಡಲ್ಲಿ ಎತ್ತಿಟ್ಕೊಳ್ತೀನಿ ನಾನು. ಮತ್ತು ಒಂದು ಬಾಣಲಿನ ಇಡ್ತೀನಿ ನಾನು ಇವಾಗ. ನೋಡಿ, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಮೂರು ನಾಲ್ಕು ಚಮಚ ಎಣ್ಣೆನ ಹಾಕ್ಕೊಳ್ಳೋಣ. ನಾನು ಸನ್ಪ್ಯೂರ್ ಆಯಿಲ್ನ ಯೂಸ್ ಮಾಡ್ತೀನಿ ಫ್ರೆಂಡ್ಸ್ ಯಾವಾಗ್ಲೂ ನಮ್ಮ ಮನೆಯಲ್ಲಿ. ಈಗ ಐದಾರು ಚಮಚ ಎಣ್ಣೆ ಹಾಕಿದ್ದೀನಿ. ಅದು ಸ್ವಲ್ಪ ಕಾಯಲಿ ಚೆನ್ನಾಗಿ. ಕಾಯ್ದ ನಂತರ ಸಾಸಿವೆನ ಹಾಕ್ಕೊಳ್ಳೋಣ ಒಂದು ಸ್ಪೂನು. ಅದು ಚಿಟಪಟ ಅಂತ ಸಿಡಿಬೇಕು ನೋಡಿ. ಸಾಸಿವೆ ಹಾಕ್ತಿದ್ದೀನಿ ಒಂದು ಸ್ಪೂನು. ಚೆನ್ನಾಗಿ ಅದು ಸಿಡಿಲಿ, ಸ್ವಲ್ಪ ಚಟಪಟ ಅಂತ ಸಿಡಿದ ನಂತರ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸು. ಸಾಯಂಕಾಲ ಸ್ನ್ಯಾಕ್ಸಿಗೆ ಟೀ ಜೊತೆಯಲ್ಲೂ ಚೆನ್ನಾಗಿರುತ್ತೆ. ಇಲ್ಲ ನಮಗೆ ಸಾಯಂಕಾಲ ಊಟ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ನೀವು ಬೇಕಾದ್ರೆ ಆ ಥರ ಮಾಡ್ಕೋಬೋದು. ಇಲ್ಲ ಮಾರ್ನಿಂಗ್ ಟಿಫನ್ಗೆ ಬೇಕಾದರೂ ಮಾಡ್ಕೋಬೋದು, ಓಕೆನಾ? ಇವಾಗ ನಾನು ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಸ್ವಲ್ಪ ಹುಬ್ಳಿ ಸ್ಟೈಲ್ ಅಂತಂದರೆ ಸ್ವಲ್ಪ ಖಾರವಾಗೇ ಇರುತ್ತಲ್ವ. ನೀವು ಖಾರ ಕಡಿಮೆ ತಿನ್ನೋರಾದರೆ ಕಡಿಮೆ ಮಾಡ್ಕೊಳ್ಳಿ. ನಾನಿವಾಗ ನಾಲ್ಕು ಜನಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಹಾಕಿದ್ದೀನಿ ಇವಾಗ ಹಸಿಮೆಣ್ಸಿನ್ಕಾಯಿನ. ಸ್ವಲ್ಪ ಎಣ್ಣೆನಲ್ಲೆಲ್ಲ ಇದಾದ ನಂತರ, ಫ್ರೈ ಆದ ನಂತರ ಸ್ಲೈಸಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಒಂದು ಗೆಡ್ಡೆ ಈರುಳ್ಳಿನ. ಅದನ್ನು ನಾನು ಅದರಲ್ಲಿ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಮತ್ತು ನಾನು ಚಿಕ್ಕದಾಗಿ ಫೈನಾಗೂ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಲಾಸ್ಟಲ್ಲಿ ಏನು ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉದ್ದಾಗಿ ಮಾಡಿರೋದನ್ನು ಒಂದು ಈರುಳ್ಳಿನ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ. ಬಟ್ ಅದು ಫೈನ ಇದು ಕಲರ್ ಚೇಂಜ್ ಆಗಿ ಆ ಥರ ಎಲ್ಲ ಏನು ಬೇಡ ಫ್ರೆಂಡ್ಸ್. ನೋಡಿ, ಒಂದು ಐದು ಬೆಳ್ಳುಳ್ಳಿನ ಸುಲಿದಿರೋದನ್ನು ಹಾಗೆ ಹಾಕ್ಕೊಳ್ತಿದ್ದೀನಿ. ನೀವು ಜಾಸ್ತಿ ಇಷ್ಟ ಅಂತಂದರೆ ಒಂದು ಹತ್ತು ಬೇಕಾದ್ರೂ ಹಾಕ್ಕೊಳ್ಬೋದು. ಕೆಜ್ಜೋದು ಆ ಥರ ಎಲ್ಲ ಏನು ಬೇಡ, ಸುಲಿದ್ಬಿಟ್ಟು ಸ ಡೈರೆಕ್ಟ್ ಹಂಗೆ ಹಾಕೋದು, ಓಕೆನಾ? ಇವಾಗ ಮಿಕ್ಸ್ ಆಗಲಿ ಸ್ವಲ್ಪ ಚೆನ್ನಾಗಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದ ನಂತರ ಕರಿಬೇವು ಒಂದು ಮೂರು ಕಡ್ಡಿ ಕರಿಬೇವನ್ನ ತೊಗೊಂಡಿದ್ದೀನಿ ನಾನು, ಚಿಕ್ಕ ಚಿಕ್ಕದಾಗಿರೋದು ಒಂದು ಮೂರು ಕಡ್ಡಿ ಕರಿಬೇವನ್ನ ಹಾಕ್ಕೊಳ್ತಾಯಿದ್ದೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೀವು. ಮತ್ತು ನಾನು ಎರಡು ನಾಟಿ ಟೊಮೊಟೊ ತೊಗೊಂಡಿದ್ದೆ, ಅದರಲ್ಲಿ ಅರ್ಧ ಹಾಕ್ತಾಯಿದ್ದೀನಿ ನಾನು. ಅರ್ಧ ನಾಟಿ ಟೊಮೊಟೊನ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಮತ್ತು ಚೆನ್ನಾಗಿ ಒಂದು ಮಿಕ್ಸನ್ನು ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು, ನೀವು ಒಂದ್ಸರಿ ಟ್ರೈ ಮಾಡಿ, ಓಕೆನಾ? ನೋಡಿ, ಮಿಕ್ಸ್ ಮಾಡಿಕೊಂಡೆ ನಾನಿವಾಗ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ, ಈಗ ಹುರಿದಿಟ್ಕೊಂಡ್ರೆ ಕಡಲೆ ಬೀಜ ಇಲ್ಲ, ನೀವು ಡೈರೆಕ್ಟ್ ಈ ಸ್ಟೇಜ್ನಲ್ಲಿ ಡೈರೆಕ್ಟ್ ಬೇಕಾದ್ರೂ ನೀವು ಕಡಲೆ ಬೀಜನ ಹಾಗೆ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಕೊಳ್ತಿದ್ದೀನಿ. ಬಾಯಿನಲ್ಲಿ ಸ್ವಲ್ಪ ಕರ್ಮ್ ಕರ್ಮ್ ಅಂತಂದರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ ನಾನು ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನು ಅರ್ಶಿಣದ ಪುಡಿನ ಹಾಕ್ಕೊಳ್ತಿದ್ದೀನಿ, ಯೆಲ್ಲೋ ಪೌಡ್ರ್. ಇದು ಮನೆಯಲ್ಲೇ ಮಾಡಿರೋವಂಥದ್ದು. ಇವಾಗೆಲ್ಲ ಜಾಸ್ತಿ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಆಗುತ್ತೆ ಫ್ರೆಂಡ್ಸ್, ಅದು ಇದು ಮಿಕ್ಸ್ ಮಾಡ್ತಾರಲ್ವ, ಅದಕ್ಕೆ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೆ. ಅರ್ಶಿಣ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಚೂರು ಹಾಕ್ತೀನಿ ಅರ್ಶಿಣ ಪುಡಿನ. ನೋಡಿ, ನಾನು ಸ್ವಲ್ಪ ಒಂದು ಅರ್ಧ ಚಮಚ, ಏಕೆಂದರೆ ಆ ಪುರಿನಲ್ಲಿ ಕಡಲೆ ಪುರಿನಲ್ಲಿ ಸ್ವಲ್ಪ ಜಾಸ್ತಿ ಕಾಣಿಸ್ಬೇಕಲ್ವ, ಅದಕ್ಕೆ ಕಲರ್ಫುಲ್ ಆಗಿರಲಿ ಅಂತ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಿದ್ದೀನಿ ಚೆನ್ನಾಗಿ. ಈ ಗೊಜ್ಜನ್ನ ನೀವು ಮಾಡಿಟ್ಕೊಂಡ್ರೆ ಫ್ರಿಡ್ಜ್ನಲ್ಲಿ ಇಲ್ಲ ಹೊರಗಡೆನೂ ಬೇಕಾದ್ರೆ ಒಂದು ವಾರ ಇಟ್ಕೋಬೋದು. ಆ ಪುರಿ ಇದ್ದರೆ ನೀವು ಸ್ನ್ಯಾಕ್ಸ್ನಿಗೆ ನೀವು ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಾರಿ ಈರುಳ್ಳಿ ಟೊಮೊಟೊ ಕಟ್ ಮಾಡ್ಕೊಂಬಿಟ್ಟು ಸೇಮಿಯಾ ಆ ಥರದ್ದು ಏನಾದರೂ ಇದ್ದರೆ ಖಾರ ಮಿಕ್ಸ್ಚರ್ಗಳು ಅದನ್ನು ಹಾಕ್ಕೊಂಬಿಟ್ಟು ನೀವು ಆರಾಮಾಗಿ ತಿನ್ಬೋದು ಫ್ರೆಂಡ್ಸ್. ಹುಣಸೆ ಹಣ್ಣನ್ನು ನಾನು ಒಂದು ಕಡೆ ನೆನೆಸಿಟ್ಕೊಂಡಿದ್ದೆ. ಇವಾಗ ನಾನು ಹುಣಸೆ ಹುಳಿನ ಅದರಲ್ಲಿ ಬಿಟ್ಕೊಳ್ತೀನಿ ನಾನು. ಇವಾಗ ನೋಡಿ, ಚೆನ್ನಾಗಿ ಸ್ವಲ್ಪ ಹುಣಸೆ ಹಣ್ಣನ್ನು ಕಿವುಚ್ಬಿಟ್ಟು ಹುಣಸೆ ರಸನ ನಾನು ಹಾಕ್ಕೊಳ್ತಾಯಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಟೊಮೊಟೊನೂ ಹಾಕಿದ್ದೀವಲ್ವ. ಇದಕ್ಕೆ ಮೇಯ್ನ್ ಇಂಪಾರ್ಟೆಂಟ್ ಐಟಮ್ ಅಂತಂದರೆ ಹುಣಸೆ ಹಣ್ಣನ್ನೇ ಫ್ರೆಂಡ್ಸ್ ಗಿರ್ಮಿಟ್ಟಿಗೆ, ಓಕೆನಾ. ಹುಣಸೆ ಹುಳಿನ ನಾನು ಹಾಕಿದ್ದೀನಿ ಇವಾಗ. ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ನ ಮಾಡಿಕೊಂಡು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ನೋಡೋದಕ್ಕೇ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಗೊಜ್ಜಿದ್ಬಿಟ್ರೆ, ನೀವು ಪುರಿ ಇದ್ಬಿಟ್ರೆ ನೀವು ಯಾವಾಗ ಬೇಕಾದ್ರೂ ಮಾಡ್ಕೊಂಡು ನೋಡಿ. ಒಂದು ಅರ್ಧ ಮುಕ್ಕಾಲು ಚಮಚ, ಒಂದು ಅರ್ಧ ಚಮಚದಷ್ಟು ನೋಡಿಕೊಂಡು ನಿಮಗೆ ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ನೀವು ಜಾಸ್ತಿ ಉಪ್ಪನ್ನ ತಿನ್ನೋರಿದ್ರೆ ಜಾಸ್ತಿ ಹಾಕ್ಕೋಬೋದು. ನೋಡಿ, ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸನ್ನು ಕೊಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಲಿ. ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನು, ಒಂದು ಎರಡು ಟೇಬಲ್ ಸ್ಪೂನ್ ಬರುತ್ತೆ ಫ್ರೆಂಡ್ಸ್ ಅದು, ಓಕೆನಾ. ನಿಮಗೆ ಇದು ಬೇಡ ಅಂದರೆ, ಸಕ್ಕರೆ ಬೇಡ ಅಂದರೆ, ಇಷ್ಟ ಇಲ್ಲ ಅಂದರೆ ನೀವು ಬೆಲ್ಲನ ಈ ಜಾಗದಲ್ಲಿ ಒಂದು ಗೋಲಿ ಗಾತ್ರದಷ್ಟು ಬೆಲ್ಲ ಬೆಲ್ಲನ ಹಾಕ್ಕೊಳ್ಬೋದು ನೀವು. ಬೆಲ್ಲ ಹಾಕ್ಕೊಂಡ್ರೆ ಅದು ಒಂದು ಡಿಫ್ರೆಂಟ್ ಸ್ಟೈಲಾಗಿ ಇರುತ್ತೆ, ಡಿಫ್ರೆಂಟ್ ಟೇಸ್ಟು ಇರುತ್ತೆ, ಓಕೆನಾ. ಇವಾಗ ನೋಡಿ ಮಿಕ್ಸ್ ಆಯಿತು. ಈ ಟೈಮ್ನಲ್ಲಿ ಸ್ವಲ್ಪ ನೀರನ್ನು ಹಾಕಬೇಕಾಗತ್ತೆ, ಚೂರು ನೀರು, ಒಂದು ಕಾಲಿಲ್ಲ ಲೋಟನೂ ಇಲ್ಲ ಫ್ರೆಂಡ್ಸ್, ಒಂದು ನಾಲ್ಕೈದು ಚಮಚ ಅನಿಸುತ್ತೆ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಬಟ್ ಗೊಜ್ಜು ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಜಾಸ್ತಿ ಗೊಜ್ಜು ಮಾಡ್ತಿದ್ರೆ ಜಾಸ್ತಿ ನೀರನ್ನ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ನಾನು ನಾಲ್ಕು ಜನಕ್ಕೆ ಮಾಡ್ತಿರೋದ್ರಿಂದ ಸ್ವಲ್ಪ ಒನ್ ಟೈಮ್ಗೆ ನಾನು ನಾಲ್ಕು ಜನ ತಿನ್ನೋದಕ್ಕೆ ಅಂತ ಮಾಡ್ತಾಯಿದ್ದೀನಿ. ಹಂಗಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ, ಒಂದು ಐದಾರು ಚಮಚ ನೀರು ಅಂತ ಹೇಳ್ಬೋದು. ಹಾಕ್ಬಿಟ್ಟು ಒಂದು ಮಿಕ್ಸನ್ನು ಕೊಟ್ಬಿಟ್ಟು ನೋಡಿ ಗೊಜ್ಜು ವಾವ್ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ. ಈಗ ಗೊಜ್ಜು ಆಯಿತು ಫ್ರೆಂಡ್ಸ್. ಇವಾಗ ನೀವು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ನನ್ನ ಚಾನಲ್ನ ನೋಡಿ. ಇವಾಗ ಕಡಲೆ ಪಪ್ಪನ್ನ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಗ್ರೈಂಡ್ನ ಮಾಡ್ಕೊಳ್ಳೋಣ. ಪೌಡ್ರ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್, ಓಕೆನಾ? ನೋಡಿ ಈ ಕಡೆ ಗೊಜ್ಜು ಆಗೋಯಿತು ಫೈನಲಾಗಿ. ನೋಡಿ, ವಾವ್, ಗೊಜ್ಜು ಆಗಿದೆ ನೋಡಿ. ಪೌಡರು ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಗಿರ್ಮಿಟ್ಟನ್ನು ಮಿಕ್ಸ್ ಮಾಡೋದಕ್ಕೆ ಕಡಲೆಪುರಿ ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ನಿಮಗೆ ಎಷ್ಟು ಬೇಕಷ್ಟು ಗೊಜ್ಜುನ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ನ ಮಾಡ್ಕೊಳ್ಳೋದು. ಪುರಿ ತೊಗೊಂಡಿದ್ದೀನಿ ನೋಡಿ. ಇವಾಗ ನಾನು ಒಂದು ಫುಲ್ಲು ಸ್ಪೂನು ತಗೊಂಡು ಗೊಜ್ಜನ್ನ ನಾನು ಈಗ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಸ್ವಲ್ಪ ಉಳಿಸ್ಕೊಂಡಿದ್ನಲ್ಲ, ಮತ್ತು ಈರುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಮತ್ತು ಕಡಲೆಪಪ್ಪನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಹಾಕ್ಕೊಳ್ಬೇಕು. ಇವತ್ತು ಕೊತ್ತಂಬರಿ ಸೊಪ್ಪು ಇರಲಿಲ್ಲ ಫ್ರೆಂಡ್ಸ್, ಸಡನ್ನಾಗಿ ಮಾಡಬೇಕು ಅನ್ನಿಸ್ತು, ನಾನು ಮಾಡಿದೆ. ಕೊತ್ತಂಬರಿ ಇರಲಿಲ್ಲ, ನಾನು ಹಾಕಿಲ್ಲ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ ನೀವು. ನೋಡಿ ಇವಾಗ ಮಿಕ್ಸ್ ಮಾಡಿದೆ. ಗೊಜ್ಜುನು ಇನ್ನೊಂದು ಸ್ವಲ್ಪ ಬೇಕು ಅನಿಸುತ್ತೆ, ಗೊಜ್ಜುನು ಹಾಕ್ಕೊಳ್ತೀನಿ. ಮತ್ತು ಕಡಲೆ ಪೌಡರು, ಕಡಲೆ ಪಪ್ಪು ನಾವು ಚಟ್ನಿಗೆಲ್ಲ ಯೂಸ್ ಮಾಡ್ತೀವಲ್ಲ ಕಡಲೆ, ಅದ್ರದ್ದು ಪೌಡರ್ನ ನಾನು ಹಾಕ್ಕೊಳ್ತಾಯಿದ್ದೀನಿ. ನೋಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಆವಾಗಲೇ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದು ಗೊಜ್ಜೊಂದಿದ್ದರೆ ನೀವು ಆವಾಗಲೇ ಫ್ರೆಶಾಗಿ ಮಾಡಿ ಮಾಡಿಕೊಂಡು ನೀವು ತಿನ್ಬೋದು. ಇದು ಜಾಸ್ತಿ ಕಲಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಟ್ರೆ ಅದು ಮೆತ್ತಗಾಗ್ಬಿಡುತ್ತೆ ಪುರಿ, ಆವಾಗ ಚೆನ್ನಾಗಿರಲ್ಲ. ನೀವು ಆವಾಗಲೇ ಇಮ್ಮಿಡಿಯೇಟ್ಲಿ ಕಲಿಸ್ಕೊಂಡು ಇಮ್ಮಿಡಿಯೇಟ್ಲಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಊಟನೇ ಬೇಕಾಗಲ್ಲ ಫ್ರೆಂಡ್ಸ್. ಇದೊಂದು ಪ್ಲೇಟ್ನ ತಿಂದ್ಬಿಟ್ರೆ ನೋಡಿ ಚೆನ್ನಾಗಿ ಮಿಕ್ಸ್ನ ಮಾಡ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹೊಸ್ದಾಗಿ ನೋಡ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್, ಓಕೆನಾ? Thank you. ನನ್ನ ಸಬ್ಸ್ಕ್ರೈಬರ್ ಯಾರ್ಯಾರಿದ್ದೀರೋ ಅವ್ರಿಗೆಲ್ರಿಗೂ thanks ಹೇಳ್ತೀನಿ ನಾನು, ಮತ್ತು ನನ್ನ ವ್ಯೂವರ್ಸ್ಗೂ ಅಷ್ಟೇ. ನೋಡಿ ಟೇಸ್ಟ್ ನಾನು ನೋಡ್ತಾಯಿದ್ದೀನಿ ನಾನು ಇವಾಗ. ಸ್ವಲ್ಪ ಗೊಜ್ಜು ಬೇಕು ಅನಿಸುತ್ತೆ, ಒಂದು ಸ್ವಲ್ಪ ಗೊಜ್ಜನ್ನ ಹಾಕ್ಕೊಳ್ತೀನಿ ನಾನು ಇವಾಗ. ಸ್ವಲ್ಪ ಗೊಜ್ಜನ್ನ ಹಾಕ್ಕೊಂಡು ಒಂದು ಸ್ವಲ್ಪ ನೋಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಏನಾದರೂ ಚಳಿಗೆ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ, ಓಕೆನಾ? ಆ ಟೈಮ್ನಲ್ಲಿ ಸುಮ್ಮನೆ ನೀವು ಅಂಗಡಿನಲ್ಲಿ ಅಲ್ಲಿ ಇಲ್ಲಿ ತೊಗೊಂಬಂದು ತಿನ್ನೋ ಬದಲು ಮನೆಯಲ್ಲೇ ಹೆಲ್ದಿಯಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಹೊರಗಡೆ ಹೆಂಗೆ ಹೆಂಗೆ ಮಾಡಿರ್ತಾರೋ ಏನೋ, ಆದಷ್ಟು ಮನೆಯಲ್ಲೇ ಮಾಡಿ ತಿನ್ನೋದನ್ನು ನೀವು ಟ್ರೈ ಮಾಡಿ. ಹೊರಗಡೆಗೆ ನೀವು ಜಾಸ್ತಿ ತಿಂದು ನಾವು ದುಡ್ಡು ಕೊಟ್ಟು ನಮ್ಮ ಆರೋಗ್ಯನ ಕೆಡಿಸ್ಕೊಳ್ಳೋದು ಬೇಡ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಾನು ಪ್ಲೇಟ್ನಲ್ಲಿ ಸರ್ವ್ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಆಯಿತು, ಇದ್ರ ಮೇಲೆ ನಾನೀಗ ಕಟ್ ಮಾಡಿಕೊಂಡ್ರೆ ಈರುಳ್ಳಿ ಮತ್ತು ಟೊಮೊಟೊ ಹಾಕ್ಕೊಳ್ತಿದ್ದೀನಿ. Thank you friends. ಈ ವಿಡಿಯೋ ಹೇಗೆ ಅನಿಸ್ತು ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ.